ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಕ್ರೌರ್ಯವೊಂದಕ್ಕೆ ಒಂದು ವರ್ಷ ತುಂಬಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ನವೆಂಬರ್ ಹನ್ನೆರಡರಂದು ನಡೆದ ಈ ಕ್ರೌರ್ಯಕ್ಕೆ ಒಂದೇ ಮನೆಯ ನಾಲ್ಕು ಮಂದಿ ಬಲಿಯಾಗಿದ್ದರು. ಅಂದಿನಿಂದ sanmarga ಈ ಕ್ರೌರ್ಯದ ಬೆನ್ನು ಬಿದ್ದಿತ್ತು. ಸಂತ್ರಸ್ತರಿಗೆ ನ್ಯಾಯವನ್ನು ಒದಗಿಸಲೇಬೇಕು ಎಂಬ ಹಠಕ್ಕೆ ಜಿದ್ದಿಗೆ ಬಿದ್ದಿತ್ತು. ಸತತವಾಗಿ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಘಟನೆಯನ್ನು ಜೀವಂತ ಇಡುವುದಕ್ಕೆ ಸತತವಾಗಿ ಪ್ರಯತ್ನಿಸಿತು. ಸುಮಾರು ಹತ್ತರಷ್ಟು ಎಡಿಟರ್ಸ್ ಪಿಕ್ ಕಾರ್ಯಕ್ರಮವನ್ನು sanmarga ಪ್ರಸಾರ ಮಾಡಿತ್ತು, ಗ್ರೌಂಡ್ ರಿಪೋರ್ಟ್ ಮಾಡಿತ್ತು. ಸಂತ್ರಸ್ತ ಕುಟುಂಬದ ಯಜಮಾನರಾಗಿದ್ದ ನೂರ್ ಅಹಮದ್ ಅವರನ್ನೇ ಸ್ಟುಡಿಯೋಕ್ಕೆ ಕರೆಸಿ ಅವರ ಭಾವನೆಗಳನ್ನು ಹಂಚಿಕೊಳ್ಳೋದಕ್ಕೆ sanmarga ವೇದಿಕೆಯನ್ನು ಒದಗಿಸಿತು.
ರಾತ್ರಿ ಮಾತಾಡಿದ್ದು ಸಾಯಂಕಾಲ ಬೆಳಿಗ್ಗೆ ಕಂಡು ನೋಡುವಾಗ ಯಾರು ಇಲ್ಲ ಸರ್. ಆ ನಾಯಕ್ ಸಿಗ್ಬೋದು ಅಂತ ಹಂಡ್ರೆಡ್ ಪರ್ಸೆಂಟ್ ಹೋಪ್ಸ್ ಇದೆ ಸರ್. ಎಷ್ಟು ದೊಡ್ಡ ಕೆಲಸ ಮಾಡಿದ್ದಾನೆ ಅವನು. ಈ ಈ ಪ್ರಕರಣದಲ್ಲಿ ನನಗೆ ಎಲ್ಲ ರೀತಿಯಲ್ಲಿ ಸಹಕಾರ ಆಗ್ತದೆ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ.
ಆ ಕ್ರೌರ್ಯ ಯಾವುದು ಅನ್ನೋದು ಈಗಾಗಲೇ ನಿಮಗೆ ಗೊತ್ತಾಗಿರಬಹುದು. ಉಡುಪಿಯ ನೇಜಾರಿನಲ್ಲಿ ನಡೆದ ಘಟನೆ. ಏರ್ ಇಂಡಿಯಾ ಎಕ್ಸ್ಪ್ರೆಸ್ನಲ್ಲಿ ಗಗನ ಸಖಿಯಾಗಿ ಕೆಲಸ ಮಾಡ್ತಾ ಇದ್ದ ನೂರ್ ಅಹಮದ್ರ ಪುತ್ರಿ ಐನಾಜ್, ಆಕೆಯ ಅಕ್ಕ ಅಫ್ನಾನ್, ಆಕೆಯ ತಾಯಿ ಮತ್ತು ಐನಾಜ್ಲ ತಮ್ಮ ಆಸಿಮ್ನನ್ನು ಪ್ರವೀಣ್ ಚೌಗಲೆ ಅನ್ನುವ ಕಿರಾತಕ ಬರ್ಬರವಾಗಿ ಹತ್ಯೆ ಮಾಡಿದ್ದ. ಇದೇ ಮನೆಯಲ್ಲಿದ್ದ ಹಾಜರ ಅನ್ನುವವರು ಚೂರಿ ಇರಿತಕ್ಕೆ ಒಳಗಾಗಿ ಪ್ರಾಣಾಪಾಯದಿಂದ ಪಾರಾಗಿದ್ದರು. ಪ್ರವೀಣ್ ಚೌಗಲೆ ಐನಾಜ್ ದುಡಿತಾ ಇದ್ದ ಏರ್ ಇಂಡಿಯಾ ಎಕ್ಸ್ಪ್ರೆಸ್ನಲ್ಲಿಯೇ ಉದ್ಯೋಗಿಯಾಗಿದ್ದ. ಹತ್ಯೆ ಮಾಡಿದ ಬಳಿಕ ಆತ ತಪ್ಪಿಸಿಕೊಂಡಿದ್ದ. ಆದರೆ ಪೊಲೀಸರು ತಕ್ಷಣ ಚುರುಕಾದರು. ನವೆಂಬರ್ ಹದಿನಾಲ್ಕರಂದು ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಕುಡಚಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈತನನ್ನು ಪೊಲೀಸರು ಬಂಧಿಸಿದರು. ಸಾಮಾನ್ಯವಾಗಿ ಹಿಂದೂ ಯುವತಿಯನ್ನ ಮುಸ್ಲಿಂ ಯುವಕ ಹತ್ಯೆ ಮಾಡಿದರೆ ಅದಕ್ಕೆ ಮಾಧ್ಯಮಗಳು ಕೊಡುವ ಕಳರೇ ಬೇರೆ. ಉಡುಪಿ ನೇಜಾರಿನ ಈ ಕ್ರೌರ್ಯದ ಬಳಿಕ ಹುಬ್ಬಳ್ಳಿಯಲ್ಲಿ ನೇಹಾ ಎಂಬ ಯುವತಿಯ ಹತ್ಯೆ ನಡೆದಿತ್ತು. ಅದನ್ನು ನಡೆಸಿದವ ಓರ್ವ ಮುಸ್ಲಿಂ ಯುವಕ. ತಕ್ಷಣ ಇಡೀ ಘಟನೆಯನ್ನ ಮಾಧ್ಯಮಗಳು ಮತ್ತು ರಾಜಕೀಯ ಪಕ್ಷ ಹೇಗೆ ಬಿಂಬಿಸಿತ್ತು ಅನ್ನುವುದು ನಿಮಗೂ ಗೊತ್ತು. ನೇಹಾಳ ಮನೆಗೆ ರಾಜಕಾರಣಿಗಳ ದಂಡೆ ಬಂದಿತ್ತು, ಸಿನಿಮಾ ನಟರು ಬಂದಿದ್ರು, ಮಾಧ್ಯಮಗಳು ಅದಕ್ಕೆ ಕಲರ್ ಕಲರ್ ವ್ಯಾಖ್ಯಾನಗಳನ್ನು ಕೊಟ್ಟಿದ್ದವು. ಆದರೆ ನೇಜಾರಿನ ಪ್ರಕರಣದಲ್ಲಿ ಮಾಧ್ಯಮಗಳ ವರಸೆಯೇ ಬೇರೆಯಾಗಿತ್ತು. ಕೊಂದವ ಪ್ರವೀಣ್ ಚೌಗಲೆ, ಬಲಿಯಾದವರು ಓರ್ವ ತಾಯಿ ಮತ್ತು ಮೂವರು ಮಕ್ಕಳು, ಅದರಲ್ಲೂ ಇಬ್ಬರು ಹರೆಯದ ಯುವತಿಯರು, ಒಬ್ಬನಂತೂ ಹದಿಮೂರು ವರ್ಷದ ಬಾಲಕ. ಆದರೆ ಮಾಧ್ಯಮಗಳು ಈ ಕೊಂದ ಚೌಗಲೆಯನ್ನು ಹಿಂದೂ ಎಂದು ಹೇಳಲೇ ಇಲ್ಲ.
ಮುಸ್ಲಿಮರ ವಿರುದ್ಧ ದಾಳಿ ಆಗ್ತಾ ಇದೆ, ಮುಸ್ಲಿಂ ದ್ವೇಷ ತುಂಬಿ ತುಳುಕಿದೆ ಎಂದು ಹೇಳಲೇ ಇಲ್ಲ. ಅದರ ಬದಲು ಚೌಗುಲೆಗೂ ಐನಾಜ್ಗೂ ಸಂಬಂಧ ಇದೆ ಎಂಬ ಕಥೆಯನ್ನು ಕಟ್ಟಿ ವರ್ಣರಂಜಿತವಾಗಿ ಮಾರಾಟ ಮಾಡಿದವು. ಆದರೆ ಎಲ್ಲೂ ಕೂಡ ಈ ಮಾಧ್ಯಮಗಳು ಚೌಗಲೆಯ ಹಿನ್ನೆಲೆಯನ್ನು ಹುಡುಕಲೇ ಇಲ್ಲ. ಆತ ಯಾರು, ಆತನ ಉದ್ದೇಶ ಏನು, ಆತನಿಗೆ ಯಾವೆಲ್ಲ ಸಂಘಟನೆಗಳೊಂದಿಗೆ ಸಂಬಂಧ ಇದೆ, ಆತನ FACEBOOK ಅಕೌಂಟ್ನಲ್ಲಿ ಯಾವ ರೀತಿಯ ಪೋಸ್ಟ್ಗಳಿವೆ, ಆತ ಇರುವ ವಾಟ್ಸಪ್ ಗ್ರೂಪ್ಗಳಲ್ಲಿ ಯಾವ ಬಗೆಯ ಚರ್ಚೆಗಳು ನಡೀತಾ ಇದೆ, ಆತ ಮುಸ್ಲಿಂ ದ್ವೇಷದ ಪೋಸ್ಟ್ಗಳನ್ನು ಎಕ್ಸ್ನಲ್ಲಿ ಹಂಚಿಕೊಂಡಿದ್ದಾನ, ಮುಸ್ಲಿಂ ದ್ವೇಷದ ಭಾಷಣಗಳನ್ನು ಮಾಡಿದ್ದಾನ, ಆತನಿಗೆ ಕ್ರಿಮಿನಲ್ ಹಿನ್ನೆಲೆ ಇದೆಯಾ, ಆತನ ಹೆತ್ತವರು ಎಂಥವರು, ಈತ ಓದುವ ಪುಸ್ತಕಗಳು ಯಾವುವು, ಈತ ಓದುವ ಪತ್ರಿಕೆ ಯಾವುದು, ಆತನ ಆಸಕ್ತಿ ಏನು, ಆತ ಎಲ್ಲಿ ಕಲಿತಿದ್ದಾನೆ, ಆತ ಕಲಿಯುವಾಗ ಹೇಗಿದ್ದ, ಆತನ ಗುರುಗಳು ಏನು ಹೇಳ್ತಾರೆ, ಇಂತಹ ಒಂದೇ ಒಂದು ತನಿಖಾ ಬರಹವನ್ನು ಮಾಧ್ಯಮಗಳು ಪ್ರಕಟಿಸಲೇ ಇಲ್ಲ. ಅವುಗಳು ಡೆಸ್ಕ್ನಲ್ಲಿ ಕುಳಿತು ಐನಾಜ್ ಮತ್ತು ಚೌಗಲೆ ನಡುವಿನ ರಂಜನೀಯ ಕತೆಗಳನ್ನು ಕಟ್ಟುವಲ್ಲಿ ತಮ್ಮ ತನಿಖಾ ಬುದ್ಧಿಯನ್ನು ಸೀಮಿತಗೊಳಿಸಿದವು. ಆರೋಪಿ ಮುಸ್ಲಿಂ ಆದರೆ ಮಾಧ್ಯಮಗಳ ವರಸೆ ಹೇಗಿರುತ್ತೆ ಮತ್ತು ಆರೋಪಿ ಹಿಂದೂ ಆದರೆ ಅವುಗಳ ತನಿಖೆಯ ಸ್ವರೂಪ ಹೇಗಿರುತ್ತೆ ಅನ್ನೋದನ್ನು ಬಹಳ ಚೆನ್ನಾಗಿ ಈ ದೇಶಕ್ಕೆ ಮನವರಿಕೆ ಮಾಡಿಸಿದ ಘಟನೆಯೇ ನೇಜಾರು ಕ್ರೌರ್ಯ. ಈ ತಾಯಿ ಮಕ್ಕಳ ಹತ್ಯೆ ನಡೆಯುವಾಗ ಮನೆಯ ಯಜಮಾನ ನೂರ್ ಅಹಮ್ಮದ್ ಗಲ್ಫ್ ರಾಷ್ಟ್ರದಲ್ಲಿ ಉದ್ಯೋಗದಲ್ಲಿದ್ದರು. ಅವರ ಬದುಕು ಬರಡಾಗಿತ್ತು, ಕಣ್ಣ ಮುಂದೆ ಕತ್ತಲೆ ಇತ್ತು. ಕೆಲವು ತಿಂಗಳ ಹಿಂದಷ್ಟೇ ಕುಟುಂಬ ಸಮೇತ ಉಮ್ರಾ ನಿರ್ವಹಿಸಿ ಪತ್ನಿ ಮಕ್ಕಳನ್ನು ಊರಿಗೆ ಕಳುಹಿಸಿದ್ದ ತಂದೆ ಸಾಲು ಸಾಲು ಶವಗಳನ್ನು ನೋಡಿ ಕಂಗಾಲಾಗಿದ್ರು. ಆಕಾಶವೇ ಅವರ ಮೇಲೆ ಬಿದ್ದಂತೆ ನೋವನ್ನು ಅನುಭವಿಸಿದರು. sanmarga ಚಾನೆಲ್ನಲ್ಲಿ ತನಗಾದ ಸಂಕಟವನ್ನು ವಿವರವಾಗಿ ಹಂಚಿಕೊಂಡಿದ್ದರು.
ತಾಯಿ ಇಲ್ಲ, ತಂಗಿಯರು ಯಾರೂ ಇಲ್ಲ, ಪ್ರೀತಿಯ ತಮ್ಮನೂ ಇಲ್ಲ, ಮನೆಯಲ್ಲಿ ಯಾರೂ ಇಲ್ಲ. ನನ್ನ ಮಗ ಅವನು ನನ್ನ ಹತ್ರ ಯಾವಾಗಲೂ ಪದೇ ಪದೇ ಇದೇ ಹೇಳ್ತಾ ಇದ್ದಾನೆ, ಪಾಪ ನಾನು ಈಗ ಮನೆಗೆ ಬಂದರೆ ಎಲ್ಲಿ ಇರುವುದು ಅಂತ ಕೇಳ್ತಾನೆ. ಕ್ವಶನ್ ಮಾರ್ಕ್ ಆಗಿದೆ. ಮಕ್ಕಳ ವಿಷಯದಲ್ಲಿ ನನಗೆ ಅಲ್ಲಿ ಮನೆ ಇರಲೇಬೇಕಾಗ್ತದೆ. ನನಗೆ ಅಲ್ಲಿ ತುಂಬ ಮನೆ ಮನಸ್ಸಿಗೆ ಹಿಡಿದ ಮನೆ ಅದು.
ಈಗ ಮತ್ತೆ ಅವರು ಬದುಕನ್ನು ಅರಸಿಕೊಂಡು ಗಲ್ಫ್ ರಾಷ್ಟ್ರಕ್ಕೆ ಹೋಗಿದ್ದಾರೆ. ಆದಷ್ಟು ಬೇಗ ತನಿಖೆ ನಡೆದು ಕಿರಾತಕನಿಗೆ ಶಿಕ್ಷೆಯಾಗಲಿ ಎಂದು ಅವರು ಕಾತರದಿಂದ ಕಾಯ್ತಾ ಇದ್ದಾರೆ. ಈ ನಡುವೆ ಎರಡು ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಹನ್ನೆರಡರಂದು ಈ ಪ್ರಕರಣದ ಮೊದಲ ಹಂತದ ಚಾರ್ಜ್ ಶೀಟನ್ನು ನ್ಯಾಯಾಲಯಕ್ಕೆ ಸಲ್ಲಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತೆರಡು ಪುಟಗಳ ಬೃಹತ್ ದೋಷಾರೋಪಣಾ ಪಟ್ಟಿಯನ್ನು ಪೊಲೀಸರು ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ. ತಾಂತ್ರಿಕ ಸಾಕ್ಷ್ಯ, ವಿಶೇಷ ತಜ್ಞರ ಸಾಕ್ಷ್ಯ, ಜನರ ಹೇಳಿಕೆಯ ಸಾಕ್ಷ್ಯ ಸೇರಿದಂತೆ ಒಟ್ಟು ಇನ್ನೂರ ನಲವತ್ನಾಲ್ಕು ಸಾಕ್ಷ್ಯಗಳನ್ನು ಈ ದೋಷಾರೋಪ ಪಟ್ಟಿಯಲ್ಲಿ ಸಂಗ್ರಹಿಸಲಾಗಿದೆ. ಇದಲ್ಲದೆ ಎರಡನೇ ಹಂತದ ಚಾರ್ಜ್ ಶೀಟನ್ನು ಕೂಡ ನ್ಯಾಯಾಲಯಕ್ಕೆ ಈಗಾಗಲೇ ಸಲ್ಲಿಸಲಾಗಿದೆ. ಇದರಲ್ಲಿ ಮೃತರ ಬಟ್ಟೆಗಳು, ಬಂಧನದ ವೇಳೆ ಆರೋಪಿಯ ಮೈಮೇಲಿದ್ದ ಬಟ್ಟೆಗಳು, ಆರೋಪಿಯ ಕಾರಿನಲ್ಲಿ ಸಂಗ್ರಹಿಸಲಾದ ಸ್ಕ್ವ್ಯಾಬ್, ಆರೋಪಿಯ ಚಪ್ಪಲಿ, ಒಳಚಡ್ಡಿ, ಬಳಸಿದ ಚಾಕುವಿನ ಡಿಎನ್ಎ ವರದಿಗಳು ಸೇರಿವೆ. ಒಂದು ರೀತಿಯಲ್ಲಿ ಪೊಲೀಸ್ ತನಿಖೆ ಸಂಪೂರ್ಣವಾಗಿದೆ.
ಪ್ರವೀಣ್ ಚೌಗಲೆ ಸದ್ಯ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾನೆ. ಉಡುಪಿಯ ಎರಡನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಲ್ಲಿ ತನಿಖೆ ನಡೀತಾ ಇದೆ. ಈ ನಡುವೆ ಉಡುಪಿಯಿಂದ ತನಿಖೆಯನ್ನು ಬೆಂಗಳೂರಿಗೆ ವರ್ಗಾಯಿಸಬೇಕು ಅಂತ ಹೇಳಿ ಚೌಗಲೆ ಹೈಕೋರ್ಟಿಗೆ ಅರ್ಜಿ ಹಾಕಿದ್ದ. ಅದರಂತೆ ಹೈಕೋರ್ಟ್ ಉಡುಪಿ ನ್ಯಾಯಾಲಯದಲ್ಲಿನ ವಿಚಾರಣೆಗೆ ತಡೆಯಾಜ್ಞೆಯನ್ನು ನೀಡಿತ್ತು. ಇದೀಗ ಆ ತಡೆಯಾಜ್ಞೆ ತೆರವುಗೊಂಡಿದ್ದು ವಿಚಾರಣೆಯ ಆರಂಭಕ್ಕೆ ದಿನಾಂಕ ನಿಗದಿಪಡಿಸಲಾಗಿದೆ. ಈ ಹತ್ಯೆ ನಡೆದ ಕೂಡಲೇ ಉಡುಪಿ ಜಿಲ್ಲಾ ಮುಸ್ಲಿಂ ಒಕ್ಕೂಟ ಸಾರ್ವಜನಿಕ ಸಭೆಯನ್ನು ಕರೆದಿತ್ತು. ವ್ಯಕ್ತಿಯ ತಪ್ಪನ್ನು ಸಮುದಾಯದ ಮೇಲೆ ಹೊರಿಸಬಾರದು ಎಂದು ಆ ಸಭೆಯಲ್ಲಿ ಒಕ್ಕೊರಲಿನಿಂದ ಘೋಷಿಸಲಾಗಿತ್ತು. ಚೌಗಲೆಯ ತಪ್ಪಿಗೆ ಹಿಂದೂ ಸಮುದಾಯ ಕಾರಣ ಅಲ್ಲ, ಆತನ ತಂದೆ ತಾಯಿ ಕಾರಣ ಅಲ್ಲ, ಆತನ ಪತ್ನಿಯೂ ಕಾರಣ ಅಲ್ಲ. ಚೌಗಲೆಯ ಹೆಸರಲ್ಲಿ ಆತನ ಸಮುದಾಯವನ್ನು ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಬಾರದು ಎಂಬ ಖಚಿತ ಅಭಿಪ್ರಾಯವನ್ನು ಉಡುಪಿ ಜಿಲ್ಲಾ ಮುಸ್ಲಿಂ ಒಕ್ಕೂಟದ ಮುಖಂಡರು ಸಾರ್ವಜನಿಕವಾಗಿಯೇ ಘೋಷಿಸಿದರು.
ಇದಕ್ಕಿಂತ ಮುಂಚೆ ಉಡುಪಿಯ ಬಗ್ಗೆ ಬಹಳ ಕೆಟ್ಟ ರೀತಿಯ ಅಪಪ್ರಚಾರ ಈ ದೇಶದಲ್ಲಿ ನಡೆದಿತ್ತು. ಉಡುಪಿಯಲ್ಲಿರುವವರೆಲ್ಲರೂ ಕೋಮುವಾದಿಗಳು, ಒಬ್ಬರು ಧರ್ಮದವರು ಇನ್ನೊಂದು ಧರ್ಮದವರು ದ್ವೇಷಿಸುವವರು, ಅಸಹನೆಯುಳ್ಳವರು ಎನ್ನುವ ಪ್ರಚಾರವಾಗಿತ್ತು. ಆದರೆ ಇವತ್ತು ನನಗೆ ಹೆಮ್ಮೆ ಎನಿಸುತ್ತಿದೆ, ಇಲ್ಲಿನ ಹಿಂದೂಗಳು, ಕ್ರೈ ಕ್ರಿಶ್ಚಿಯನ್ರು ಎಲ್ಲರಿಗೂ ನಾನು ಹೃತ್ಪೂರ್ವಕವಾದಂಥ ಕೃತಜ್ಞತೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವರು ಈಗ ಆ ಘಟನೆಗಾಗಿ ದುಃಖಿಸಿದವರಿಗೆ ಯಾವುದೇ ಜಾತಿ ಧರ್ಮ ಎಂಬುದು ಇರಲಿಲ್ಲ. ಇದನ್ನು ಯಾರು ಜಾತಿ ಧರ್ಮದ ಕನ್ನಡಕದಿಂದ ನೋಡಲಿಲ್ಲ. ಬದಲಾಗಿ ಅವರನ್ನು ಮನುಷ್ಯರು, ನಮ್ಮಂತಹ ಮನುಷ್ಯರು ತಮ್ಮ ಜೀವನವನ್ನು ಕಳೆದುಕೊಂಡಿದ್ದಾರೆ. ನಮ್ಮಂತಹ ಓರ್ವ ತಂದೆ ತನ್ನ ಮಕ್ಕಳನ್ನು, ಪತ್ನಿಯನ್ನು ಕಳೆದುಕೊಂಡಿದ್ದಾರೆ. ನಮ್ಮಂತಹ ಒಬ್ಬ ಮಗ ತಮ್ಮ ಸಹೋದರ ಸಹೋದರಿಯನ್ನು ಕಳೆದುಕೊಂಡಿದ್ದಾರೆ ಎಂಬ ದೃಷ್ಟಿಯಲ್ಲಿ ನಾವು ನೋಡಿದೆವು. ನಮ್ಮ ಆ ಪರಿಸರದ ನಮ್ಮ ಅನೇಕ ಹಿಂದೂ ಬಂಧುಗಳು ಆ ದಿವಸ ದೀಪಾವಳಿ ಹಬ್ಬವನ್ನು ಆಚರಿಸಲಿಲ್ಲ.
ಉಡುಪಿ ನ್ಯಾಯಾಲಯದಲ್ಲಿ ಮತ್ತೆ ಪ್ರಕರಣದ ವಿಚಾರಣೆ ನಡೆದು ಚೌಗಲೆಗೆ ಕಾನೂನು ಪ್ರಕಾರ ಗರಿಷ್ಠ ಶಿಕ್ಷೆಯಾಗಲಿ. ತನ್ನವರನ್ನು ಕಳಕೊಂಡು ಸಂಕಟಕ್ಕೆ ಒಳಗಾದ ನೂರ್ ಅಹ್ಮದ್ ಅವರ ಬದುಕು ಹಸನಾಗಲಿ. ಹಾಗೆಯೇ ಧರ್ಮ ನೋಡಿ ಅಪರಾಧದ ತೀವ್ರತೆಯನ್ನು ಅಳೆಯುವವರಿಗೆ ಈ ಘಟನೆ ಒಂದು ಪಾಠ ಆಗಲಿ ಎಂದು ಹಾರೈಸ್ತೇನೆ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.